ಮುಂದೆ ಸರಿಯಾಗಿ ಎತ್ತಾಕ್ ಬರೋದಿಲ್ಲ, ಅದೇನ್ ಮಕ್ಳು ಉಡ್ಸಿಯೋ ಕಾಣೆ.
ನಾನು ಯಜಮಾನ ಮನೆಗೆ ಹೋಗಿ ಬರ್ತೀನಿ, ನೀನು ಬೇಗ ಮನೆಗೆ ಹೋಗಿ ತಯಾರಾಗು.
ಏನಕ್ಕೆ
ಪಿಕ್ಚರ್ ಹೋಗಡೆ
ಅದಕ್ಕಂದ ನಾನೇನು ಅದಕ್ ತಯಾರಾಗಿ ಓಡ್ ಬಂದ್ಬಿಡ್ತಾರೇನೋ ಅಂತ.
ಹೋಗಿ ತಯಾರಾಗುವನ್ನ ಆಗು.
ಹಾ ಸರಿ ಆಯ್ತು.
ನಾನು ಮಂಡ್ಯಕ್ಕೆ ಹೋಗಿ ಟ್ರೈನ್ ಬುಕ್ ಮಾಡಿ ಬರ್ತೀನಿ.
ಹಾ ಆಯ್ತು.
ಸಂಜೆಗೆ ಪಿಕ್ಚರ್ ಹೋಗುವ.
ಹಾ ಖಂಡಿತ.
ಬರ್ನಾ ಬರ್ನಾ ಹುಷಾರು.
ಆಯ್ತು, ಹುಷಾರು.
ನೋಡ್ದೆ ಅಪ್ಪಾಜಿ, ನೋಡ್ದೆ ಅಪ್ಪಾಜಿ ಅಣ್ಣನ ಅರಮನೆ ಪರಿಸ್ಥಿತಿಯನ್ನ. ನೂರಾರು ತಲೆಮಾರು ಕಂಡು ಕೂಡಿ ಬಾಳಿದ ಕೀರ್ತಿಯನ್ನ ನಮ್ಮ ಮನೆತನ ಹೊಂದಿತ್ತು. ಹಣ ಆಸ್ತಿ ಆಗಸದಷ್ಟಿದ್ರು ದುರಾಸೆ ನಡೆದು ಜೀವನ ಮಾಡಿದ ಕುಟುಂಬ ನಮ್ದು. ಅಂತ ಕೂಡಿ ಬಾಳಿದ ಕುಟುಂಬವನ್ನ ಒಡೆಯೋದಕ್ಕೆ ನಮ್ಮ ಮನೆಯಲ್ಲಿ ವಿಷ ಜಂತು ಒಂದು ಹುಟ್ಟುಬಿಟ್ಟಿದೆ. ಅಪ್ಪ, ಇವತ್ತು ನಿನ್ನ ಮಗ ಕೀ ಕೀ ಮಗ ಸೂರ್ಯ ನನ್ನ ಮೇಲೆ ನಿಂತು ಆಸ್ತಿಯಲ್ಲಿ ಪಾಲ್ ಕೇಳ್ಬಿಟ್ಟ. ನೀವು ಬಾಳಿ ಬದುಕಿದ ಮನೆ, ಹತ್ತಾರು ಹತ್ತಾರು ಜನ್ಮ ಕೂಡಿ ಬಾಳಿದ ಮನೆ ಒಡೆದು ಚೂರಾಗಬಾರ್ದು ಅಂತ ಇಡೀ ಆಸ್ತಿನೇ ಅವನು ಬಿಟ್ಟುಕೊಟ್ಬಿಟ್ಟೆ ಅಪ್ಪ. ದೇವ್ರೇ, ಅಣ್ಣನ ಅರಮನೆ ಒಂದು ಜೇನುಗೂಡಿದ್ದಾಗೆ ಆ ಜೇನುಗೂಡಿಗೆ ಯಾವುದೇ ತೊಂದರೆ ಆಗದ ಹಾಗೆ ನೀನೇ ಕಾಪಾಡ್ಬೇಕಪ್ಪ, ನೀನೇ ಕಾಪಾಡ್ಬೇಕು.
ದೇವರು ದೇವರಿಗೆ ದಾರಿ ತಪ್ಪಿಸೋ ಜಾಣ ಇವನು. ಇನ್ನು ಈ ನರ ಮನುಷ್ಯರು ಯಾವ ಲೆಕ್ಕ ನನಗೆ? ಶಿವಣ್ಣ, ನನ್ನ ಸೇಡಿನ ಗಿರಿಗೆ ಸಿಕ್ಕ ನಿನ್ನ ಸೌಂದರ್ಯ ಸೇರಿದ್ದು ಶಿವನ ಪಾದಕ್ಕೆ. ಇನ್ನು ನನ್ನ ಕುತಂತ್ರದ ಬಲೆಗೆ ಬೀಳೋ ನೀನ್ ಸೇರೋದು ಜೈಲಿಗೆ. ಈ ರೂಪಾಯಿ ರಾಜನ ಮುಖದ ಮೇಲೆ ನಾಣ್ಯ ಎಸೆದು ಅವಮಾನ ಮಾಡಿದ ಗಳಿಗೆಯಿಂದಲೇ ಶುರುವಾಯಿತು ಮಗನೇ ನಿನಗೆ ಶನಿ ಕಾಟ. ಕಾದು ನೋಡಿ ಪ್ರೇಕ್ಷಕರೇ, ಈ ಖಳನಾಯಕನ ಕಾರಸ್ಥಾನವನ್ನ. ನನ್ನ ಆಸೆಗೆ ಸಮ್ಮತಿಸದ ಸೌಂದರ್ಯನಿಗೆ ಚಟ್ಟ. ಮುಂದಿನ ಸನ್ನಿವೇಶದಲ್ಲಿ ಆ ಶಿವಣ್ಣನಿಗೆ ಕಳ್ಳನ ಪಟ್ಟ.
ಲೇ ಲೇ ಚೆನ್ನಿ, ನಾನ್ ನಿನ್ ಹುಡಿಕೊಂಡು ನಿಮ್ ಮನೆ ಕಡೆ ಹೋಗಿದ್ರೆ ನೀ ಬಂದು ಇಲ್ಲಿ ನಿಂತಿದ್ಯಲ್ಲೇ.
ಏ, ನಾನು ಅಷ್ಟೇ ಶಿಲ್ವಾ, ನಿನ್ ಹುಡುಕೊಂಡೆ ನಿಮ್ ಮನೆ ಹತ್ರ ಹೋಗ್ತಾ ಇದ್ದೆ.
ಏನು, ನೀನು ನನ್ನ ಹುಡಿಕೊಂಡು ಹೋಗಿದ್ಯಾ?
ಆ ಹೌದು
ಅನ್ನೋದೇನು ಆಯ್ತಾ ವಿಷಯ?
ಹೌದು, ನೀನ್ ಯಾಕೆ ನನ್ ಹುಡುಕೊಂಡು ನಮ್ಮನೆ ಹತ್ರ ಹೋಗಿದೆ ಅಂತ ಮೊದಲು ಹೇಳು.
ಚೆನ್ನಿ ಚೆನ್ನಿ, ಹೇಳೋದಕ್ಕೆ
ಆ ಆ ನಾಚಿಕೆ ಆಗತ್ತೆ. ಏ, ಮುಖದ ಮೇಲೆ ಇಷ್ಟಾಗ್ಲ ಮೀಸೆ ಇಟ್ಕೊಂಡಿದ್ಯಲ್ಲ, ನೀನೊಬ್ಬ ಗಂಡ್ಸ, ಅಣ್ಣ ನಾಚಿಕೆ ಅಂತ ಬೇರೆ ಹೇಳ್ತಾ ಇದೆಯಲ್ಲ.
ಚೆನ್ನಿ, ಮತ್ತೆ ಮತ್ತೆ ನಾನು ನಿನ್ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ಕೊಂಡೆ ಚೆನ್ನಿ.
ಮತ್ತೆ ಮತ್ತೆ ಗೊತ್ತಾಯ ನೀನು ಅಸರಿ ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಿದ್ಯಾ ನೀನನ್ನ?
ಮೊನ್ನೆ ನೀನ್ ನನಗೆ ಡಿಕ್ಕಿ ಹೊಡೆದು ಕೆಳಕ್ ಕೆರ್ತಲ್ಲ, ಆವತ್ತಿಂದ ಚೆನ್ನಿ
ಮೊನ್ನೆ ಆ ಅಬಾಬಾಬಾ, ಅವತ್ತೊಂದ್ ದಿವಸಕ್ಕೆ ನಾನು ನೋಡಿದ ತಕ್ಷಣ ಅದು ಹೆಂಗಪ್ಪ ಪ್ರೀತಿ ಬಂದ್ಬಿಡ್ತು.
ಹಿಂಗೆ ಅಂತ ಗೊತ್ತಿಲ್ಲ ಚೆನ್ನಿ.
ಹಾ
ನೀನ್ ನೋಡಿದ ತಕ್ಷಣ ನನ್ನ ಹೃದಯ
ಹಾ, ನಿನ್ ಹೃದಯ
ಪ್ರೀತಿ ಮಾಡುವ ಹ್ಮ್ ಮತ್ತೆ
ಅಲ್ಲ, ನೀನೊಬ್ನೇ ಪ್ರೀತಿ ಮಾಡಿದ್ರಾಗೋಯ್ತಾ? ಅದಕ್ಕೆ ನನ್ನೊಪ್ಕೆ ಏನು ಬೇಡವಾ?
ಅದಕ್ಕೆಲ್ವ ಚೆನ್ನಿ, ಒಂದ್ ಕೈಯಿಂದ ಚಪ್ಪಾಳೆ ಬರಕಾಗುತ್ತಾ?
ಹ್ಮ್
ಎರಡು ಕೈ ಸೇರಿದ್ರಲ್ಲ ಅಂತ ಚಪ್ಪಾಳೆ ಬರೋದು.
ಆ ಹ್ಮ್ ಅದಕ್ಕೆ
ಅದಕ್ಕೆ ನೀನ್ ಒಪ್ಪಿಗೆ ಕೇಳಕ್ ಬಂದಿದ್ದೀನಿ ಚೆನ್ನಿ.
ಅಯ್ಯ ಮುಂಡೆದೆ, ನೀನ್ ಏನ್ ಹೇಳಿದ್ರು ಅಷ್ಟೇನೆ, ಬಿಲ್ಕುಲ್ ನಾನಂತೂ ನಿನ್ನ ಪಿರುತಿ ಮಾಡೋದಿಲ್ಲ.
ಏ ಚೆನ್ನಿ, ಹಂಗ ಅನ್ಬೇಡ ಕಣೆ.
ಏನು
ನೀನ್ ಸಿಗ್ಲಿಲ್ಲ ಅಂತಂದ್ರೆ ನಾನು ವಿಷ ಕುಡಿದ್ರೆ ಪ್ರಾಣ ಬಿಡ್ತೀನಿ.
ಅಂದ್ರೆ ನೀನು ಬಂದ್ಬಿಟ್ಟ ಸುಬ್ಬ, ಲೇ ವಿಷ ಕುಡಿದ್ರೇನೆ ಸಾಯಂಗಿಲ್ಲ ನೀನು, ವಿಷ ಕುಡಿದ್ರೆ ಹೆಂಗ್ಲ ಸಾಯ್ತೀಯ ನೀನು?
ಹೆಂಗೆ ಅಂದ್ರೆ ನಾನು ಅಮರ ಪ್ರೇಮಿ ಚೆನ್ನಿ.
ನಾನು ಯಾಕೆ ನನಗ ಇಲ್ಲ ನಿನ್ ಹೆಂಡ್ತಿಗ?
ಒಂದು ಸಾರಿ ಸಾಯ್ಬೇಕು ಅಂತ ಮನ್ಸ ಮಾಡಿದ್ರೆ ಪಟ್ಟಂತ ಸತ್ತೋಗ್ಬಿಡ್ತೀನಿ.
ಆ ಪಾಪ ಹೋಗ್ಲಿ ಬಿಡು, ಮಾತಿದ್ರೆ ಸಾಯ್ತೇ ಸಾಯ್ತೀಯ, ತಾಯಿ ಅವಶ್ಯಕತೆ ಏನು ಬೇಡ. ನೋಡು, ನನಗೆ ನಿನ್ ಮೇಲೆ ಏನಾದ್ರೂ ಪಿರುತಿ ಬಂದ್ರೆ ಆಗ ನಾನೇ ನಿನ್ ಹತ್ರ ಬಂದು ಹೇಳ್ತೀನಿ, ಆಗ ಇಬ್ರು ಸೇರ್ಕೊಂಡು ಪಿರುತಿ ಮಾಡೋಣ ಅಂತೆ. ಮತ್ತೆ ನನಗೆ ಜಾನಪದ ಹಾಡು ಕಲ್ಸ್ಕೊಡು.
ಕಲ್ಸ್ಕೊಡ್ತೀನಿ ಚೆನ್ನಿ. ನೀನ್ ಕಲಿಯಕ್ ತಯಾರಾಗಿದ್ದೀನಿ ಅಂತಂದ್ರೆ ನಾನ್ ಕಲ್ಸ್ಕೊಡ್ತೀನಿ.
ಹಾ ಸರಿ ಆಯ್ತು, ಕಲ್ಸ್ಕೊಡು.
ನಾನು ಹೇಳ್ದಂಗೆ ಹೇಳ್ಬೇಕು.
ಆಯ್ತು ಖಂಡಿತ. ಶುರು ಮಾಡು. ಹಾ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಲೇ, ಈ ಹಾಡನ್ನ ನಾನ್ ಹಾಡ್ಬೇಕಾ?
ಮತ್ತೆ ನೀನಾದ್ರೆ ನಿಮ್ಮ
ನಿನ್ನ ಬಾಯಿಗ್ ಮಣ್ಣ ಹೋಗ, ನಿನಗ ಆಪತ್ತನ್ ಚಾಪೆ ಸುತ್ಕೊಂಡು ಹೋಗ, ನೀ ಕರಿನಾಗ್ರ ಕೊಡಿಯ ಛೇ ಕಡೆ. ಅಲ್ಲ ಕಣ್ಣ, ಅಂಗನವಾಡಿಲಿ ಚಿಕ್ಕ ಐಕ್ಳಿಗೆ ಹೇಳ್ಕೊಡ್ತಾರಲ್ಲ ಹಾಡ, ಹಂಗ್ ಹೇಳ್ಕೊಡ್ತಾ ಇದೆಯಲ್ಲ ನೀ ನನಗೆ. ಅಲ್ಲ, ನನ್ನ ಸಣ್ಣ ಹುಡುಗಿ ಅಂತ ತಿಳ್ಕೊಂಡಿದ್ಯಾ ನೀನು? ನನಗ ಹೇಳ್ತೀನಿ ಕೇಳು, ನಾನ್ ಹಾಡ ಹಾಡನ್ನು ಮಾತ್ರ ನೀನ್ ಕಲ್ತ್ಕೊಡ್ಬೇಕು. ಹಾಡ್ಲಾ? ಶುರು ಮಾಡ್ಲಾ? ಬಟ್ ನಿನ್ನಷ್ಟು ಕೆಟ್ಟ ನಾನು. ಹೇಳ, ಹತ್ರ ಬಾರೋ. ಈ ಹಾಡ್ ಬಂದಾಗ ಸ್ವಲ್ಪ ಹತ್ರ ಇದ್ರೇನೆ ಚಂದ. ಇನ್ನು ಬಾ, ಹೇಳ.
ಹೆಸರು
ಚಳಿ ಚಳಿ ತಾಳಿನು ಇಳೆಯನಿ ಪಾರಿ ಹೆಂಡತಿ ಮೈ ಉಜ್ಜಿಲ್ಲ ಅಂತ ಕಾಣಿಸ್ಕೊ ಬಿಟ್ಟೆ ಅಂತ ಉಜ್ಜ. ನನಗೆ ಈ ತರ ಹಾಡನ್ನೇ ಹೇಳ್ಕೊಡು. ನಿಧಾನ ಸಮಾಧಾನ. ಅಯ್ಯೋ, ಮಡಿ ನದ್ದೆ ದುಡ್ಡು
ನೀನ್ ಇಂಥ ಹಾಡನ್ ಕೇಳಿದ್ಯಾ ಚೆನ್ನಿ?
ಮತ್ತೆ ಹಾ
ನನಗೆ ಒಂದು ದಿನ ಟೈಮ್ ಕೊಡು, ನಾನು
ನೀನು
ತಯಾರಾಗೋಗ್ಬಿಡ್ತೀನಿ.
ಅಯ್ಯೋ ಮುಂಡೆ, ಯಾವ್ದಕ್ಕೂ ತಯಾರಾಗ್ಬಿಟ್ಟಿಯಾ?
ಆ ಕೆಲ್ಸ ಕತ್ತೀನಿ.
ಅಬ್ಬ ಹಂಗನ್ಕೊಬಿಟ್ಟ ನೀನ್ ಇಲ್ಲಿ ಬಂದು ತಿಕ್ಕೋದು ಉಜ್ಜೋದ್ ನೋಡ್ಬಿಟ್ಟು ಅದಕ್ಕೆ ತಯಾರಾಗ್ಬತ್ತೀಯ.
ಕೆಟ್ಟ ತಿಳ್ಕೊಬೇಡ ಚೆನ್ನಿ.
ಆಯ್ತು.
ನಾನು ನಾನು ಅಪ್ಪಟ ಬಂಗಾರ ಇದ್ದಂಗೆ
ನೀನು ನೀನು ಬರೀ ಬಂಗಾರ ಅಲ್ಲ ಕಣೋ, ಕಾಗೆ ಬಂಗಾರ.
ಚೆನ್ನಿ. ನಾ ಹಿಂಗ್ ಬರ್ಲಾ?
ಇಷ್ಟೇನಾ?
ಇನ್ನೊಂದ್ ಚಾನ್ಸ್ ಸಿಗ್ತೀನಲ್ಲ, ಅವಾಗ ಇನ್ನೂ ಚೆನ್ನಾಗಿ ಗುರುವಾರ ಕೊಡ್ತೀನಿ.
ಹಾ, ಅವಾಗ ಹೌದಾ? ನಿಗೋಸ್ಕರ ಕಾಯ್ತಿರ್ತೀನಿ. ಬಾಯ್ ಬಾಯ್ ಟಾಟಾ.
ಸರಿ ಗೊತ್ತಣ?
ಬಾಂಡೆ ರೀ ಬಾಂಡೆ, ಅಣ್ಣ ತಂಗಿದು ಬಾಂಡೆ, ಮುಂಗಾರು ಬಾಜು ಬಾಂಡೆ, ಅಮರ ಪಾಸ್ಕೋ ಕಲ್ಲ ಬಹುತ್ ಅಚ್ಚಾ ಬಾಂಡೆ ಐತೆ. ಬಾಂಡೆ ರೀ ಬಾಂಡೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನು ಕತೆ! ಹೋದ್ಸಲ ನೋಡ್ಲಿಕ್ಕೆ ದಪ್ಪ ದಪ್ಪ ಗುಂಡು ಇರೋ ಟಮಾಟೆ ಮಾರ್ಕ ಬಂದಿದೆ, ಈಗ ನೋಡಿದ್ರೆ ದುಂಡು ದುಂಡು ಕಗಲಿಗಿರೋ ಬಳೆ ಮಾರ್ಕ ಬಂದಿದ್ಯಲ್ಲೋ.
ಅರೆ ಏನ್ ಮಾಡೋದು ಚೆನ್ನಿ, ಆ ಟಮಟೋದು ವ್ಯಾಪಾರದಾಗೆ ನಮ್ದಕ್ಕೆ ಬಹು ತ್ರಾಸ ಆಗ್ಬಿಟ್ಟು ಅದಕ್ಕೆ ಈ ಬಾಂಡೆ ಬರುತ್ತೆ ಅಂತ.
ಆ ಆ ಸರಿ ಕಾಸಿಂ, ಹಂಗಿದ್ರೆ ನಿನ್ನ ಹತ್ರ ಎಲ್ಲಾ ತರದ ಬಣ್ಣದ ಬಳೆಗಳಿದ್ಯಾ?
ನಮ್ದು ಪಾಸಾಕು,
ಯಾವಾಗ
ನಮ್ದು ಪಾಸಾಕು ಎಲ್ಲಾ ನಮೂನೆ ಬಾಂಗಡಿ ಐತಿ.
ಹೌದಾ?
ಅರೆ ಬೇಕು ಚೆನ್ನಿ,
ಅಬ್ಬಬ್ಬಾ, ಒಳ್ಳೇದಾಯ್ತು ಬಿಡು ಕಾಸಿಂ. ಹಂಗಾದ್ರೆ ನನ್ಗೂ ಸ್ವಲ್ಪ ಬಳೆ ಬೇಕಿತ್ತಲ್ಲ.
ತಗೋ ಚೆನ್ನಿ, ನಿಮ್ದಕ್ಕೆ ಬಾಂಗಡಿ ಇಲ್ಲ ಅನ್ನಕ್ಕಾಗ್ತದೆ.
ಆ ಆ
ನಿಮ್ದು ಯಾವ್ದು ಬೇಕು ಚಲೋ.
ಆ
ಅಣ್ಣ ತಂಗಿದು ಬೇಕಾ ಚೆನ್ನಿ? ಮುಂಗಾರು ಮಳೆದು ಬೇಕು,
ಯಾವ ಮಕ್ಳೆಲ್ಲ ಬಂದಿದ್ಯಾ?
ಅಣ್ಣ ತೆಗೆದು ಬೇಕು, ಮುಂಗಾರು ಮಳೆದು ಬೇಕು.
ಹಾ ಆಯ ತಗಡ ನನ್ನ ಮಗನೇ, ಅಣ್ಣ ತಂಗಿ ಬಳೆ ತಗೊಂಡ್ ನಾನೇನು ಉಪ್ಪು ಖಾರ ನೆಕ್ಲ? ನನಗೆ ಆ ತರ ಬಳೆ ಎಲ್ಲ ಬೇಡ. ನನ್ಗೇನಿದ್ರು ಬಣ್ಣ ಬಣ್ಣದ ಮಿಂಚಿನ ಬಳೆ ಬೇಕು. ನಾನಂತ ಬಳೆ ಹಾಕೊಂಡ್ ರೋಡಲ್ಲಿ ಹೋಗ್ತಾ ಇದ್ರೆ ಸುತ್ತವೆಲ್ಲ ಪಟ್ಟ ಹಾಕಿ ಎಲ್ಲರೂ ಇಲ್ಲಿ ಬರ್ತಾ ಅಂತ ಬಳೆ ಮಾತ್ರ ನನಗ್ ಬೇಕು.
ಹಾರೇ ಚೆನ್ನಿ, ಹುಡುಗರು ಕ್ಯೂ ನಿಂತ್ಕೊಂಡ್ರೆ ನಮ್ದಕ್ಕೆ ಏನಾಗ್ತಾವ್?
ಆ ನಿಮ್ದಕ್ಕೆ ಏನಾಗ್ತವೆ?
ಹ
ಆ ಏನಾಗ್ತೈತ್ ನಿನ್ಗೆ?
ಏನಾಗ್ತಾವ್?
ಅದೇ ಬೊಬ್ಬ ಸಾಯಿ, ಏನಾಗ್ತೈತಪ್ಪ ನಿನ್ಗೆ?
ಇಲ್ಲ ಚೆನ್ನಿ,
ಹಾ ಹಾ ನಿಮ್ದು ತಿಳ್ಕೊ.
ಚಿನ್ನಿ ನಮ್ದು ದಿಲ್ಕು ನೋವಾಗ್ತೈತಿ. ಯಾಕೆಂದ್ರೆ ನಿಮ್ದು ಮೇಲೆ ನಮ್ದು ಪ್ರಾಣ ಐತಿ.
ಯಾಕೆ? ಆ ಅಯ್ಯೋ ನನ್ನ ಸುಕುಮಾರ, ನೀ ನನ್ ಮೇಲೆ ಪ್ರಾಣ ಇಟ್ಕೊಂಡಿದ್ಯಾ ಅಂತ ಅಂದ್ಮೇಲೆ ನಾನು ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀನಿ. ಸರಿ, ಆ ವಿಷಯ ಬಿಡು. ಹಾಗಾದ್ರೆ ನನ್ಗೆ ನೀನು ಬಳೆ ಹಾಕಲ್ವಾ?
ಅರೆ ಚೆನ್ನಿ, ಬಾಗಡಿ ಹಾಸ್ಕೊಳಕ್ಕೆ ನಿಮ್ದು ಮುಂದೆ ಬರ್ತಾವಂದ್ರೆ ಹಾಕೋಕೆ ನಮ್ ದನಿ ಆಗ್ತಾವ.
ಅಯ್ಯಯ್ಯ, ಹಾಕಿ ಹಾಕಿ ನಿಂಗ್ ಮುಂದೆ ಬಂದ್ಬಿಟ್ಟಿರೋದಂತ ಕಾಣ್ತೈತೆ ನಿಂದು. ನಿಧಾನ ಬಿಚ್ಚು, ಹೊಡೆದೋದು.
ಚೆನ್ನಿ, ನಿಮ್ದು ಹಾತ್ ಕೊಡು, ನಿಮ್ದು ಹಾತ್ ಕೊಡು, ಕೈ ಕೊಡು ಅಂದೆ.
ಏನು ಏನ್ ಕೊಡು? ಹಾತಂದ ನಿನ್ಗೆ ಎಷ್ಟ್ ಜನಕ್ಕೆ ಹಾಕಿ ಸರ್ವಿಸ್ ಆಗದೆ? ಅಲ್ಲ ಕಣಯ್ಯ, ಹತ್ರ ಬಂದು ಕೈ ಹಿಡಿದು ಏನಮ್ಮ ಹೇಗಮ್ಮ ಅಂತ ಪ್ರೀತಿಯಿಂದ ಮಾತಾಡೋದ್ ಹಾಕದ್ ನೋಡಿದೀನಿ. ಕೈ ಕೊಡು ಅಂತ ಹಾಕ್ಬಿಡ್ತಾನ. ಇನ್ನೊಂದ್ ವಿಚಾರ, ನನ್ಗೆ ತುಂಬಾ ನೋವಾಗುತ್ತೆ, ನಿಧಾನಕ್ಕೆ ಹಾಕ್ಬೇಕು.
ಸ್ವಲ್ಪ ತಡ್ಕೋ ಚೆನ್ನಿ, ನಿಮ್ದು ಹಾತ್ ಐತಲ್ಲ ಹಾತು ಬಹು ಹೊಲ್ಟೈತಿ, ಅದಕ್ಕೆ ನೋವಾಗ್ತಾವ.
ಹಾಕು. ಅಯ್ಯೋ, ನಂದು ಬಹು ಹೊರಟಿದ್ರೆ ಇರ್ಲಿ ಬಿಡಯ್ಯ, ನಿಮ್ದಕ್ಕೆ ಹಾಕ್ಬೇಕಾದ್ರೆ ಎಣ್ಣೆ ಗಿಣ್ಣೆ ಏನು ಇರುವೇನೆ?
ನಮ್ದು ಹತ್ರ
ಏನೈತೆ ಎಣ್ಣೆ? ಯಾವ ಎಣ್ಣೆ ಐತೆ? ಯಾಕೆ ಎಷ್ಟೊತ್ತು ಮಾಡ್ತಾನೆ, ಹಾಕಕ್ಕೆ ಎಷ್ಟೊತ್ತು ಮಾಡ್ತಾನೋ ಭಗವಂತನಿಗೆ ಗೊತ್ತು. ಬಿಚ್ಚಯ್ಯ. ಓಹೋ,
ಒಳ್ಳೆ ಎಣ್ಣೆ ಐತೆ.
ಹ್ಮ್, ಅಶ್ವಿನಿ.
ನಿಮ್ದು ಹಾತ್ಗೆ ಎಣ್ಣೆ ಸ್ವಲ್ಪ.
ಆ ಹ್ಮ್, ಬ್ಯಾಗ್ ಸುಡ ಗೊತ್ತಾಯ್ತು ಬಿಡು, ನೀನ್ ಯಾವ ಮಟ್ಟಿಗೆ ಹಾಕ್ತೀಯ ಅಂತ ಈಗ ಗೊತ್ತೈತೆ. ಕಾಸಿ, ನಾನು ಹೇಳಿದ್ದೀನಿ ನೋವಾಗುತ್ತೆ ಅಂತ.
ಇನ್ನು ನಿಮ್ದಿಗೆ ಚಿಂತೆ ಮಾಡ್ಬೇಡ ಚೆನ್ನಿ.
ಆ ಆಯ್ತು.
ನಮ್ದು ಬಾಂಗ್ಡೆ ಇಟ್ರೆ ನಿಮ್ದು ಕೈದು ಒಳಗೆ ಸರಕು ಜಯಂಗೆ.
ಆ ಆ ಹ್ಮ್ ಸರಿ ಆಯ್ತು ಕಾಸಿ.
ಚೆನ್ನಿ, ನಿಮ್ದು ಇನ್ನೊಂದು ಹಾಕ್ಬಿಡು.
ಆ ಹಾಕ್ಬಿಟ್ರಾ? ಓ ಸರಿ, ನೋಡ್ಲೇ ಇಲ್ಲ. ಕಾಸಿ, ಹೇಳ್ತಾನೆ ಇದ್ದೀನಿ ನಾನು ನಿಮ್ಗೆ, ನೋವು ತಡ್ಕೊಳಕ್ ಆಗಲ್ಲ ಅಂತ.
ಚಿಂತೆ ಮಾಡಬೇಡ ಚೆನ್ನಿ.
ಹ್ಮ್
ನಮ್ದು ಬಾಂಗ್ಡೆ ಇಟ್ರೆ ನಿಮ್ದು ಕೈದು ಒಳಗೆ ಸರಕು ಜಯಂಗೆ.
ಆ ಆ ಆ ಸರಕೇನೋ ಹೋಗುತ್ತೆ ಅಂತೀರ, ಆದ್ರೆ ನೋವು ನಾನು ಒಬ್ಳೆ ತಿನ್ನೋಳು ಗೊತ್ತಾ, ಅದಕ್ಕೆ ನಿಮ್ಮ ಹತ್ರ.
ಅರೇ ಚೆನ್ನಿ, ನಿಮ್ದು ಮೈನಾ ಬಿಗಿರ್ವೆ, ನಮ್ದು ಬಾಂಗ್ಡೆ ಅಂದರ್ಗೆ ಹೋಗ್ತಾವ್,
ಆ ಆ ಹ್ಮ್ ಆ ಹಂಗಾದ್ರೆ ನಿಮ್ದಕ್ಕೆ ಸ್ವಲ್ಪ ದೊಡ್ಡ ಸೈಜ್ ಇಲ್ವಾ ಕಾಸಿ?
ಬೇರೆ ಬೇರೆ ಉಂಟಾವ್. ದೊಡ್ಡ ತಗೊಂಡ್ರೆ ನಿಮ್ದು ಕೈಗೆ ಲೂಸ್ ಆಗ್ತಾವ್,
ಆ ಹೌದಾ? ಈ ಕೈಗೆ ಹಾಕಿ, ಈ ಕೈ. ಓ ಹಾಕ.
ಆಗ್ತಾವ್.
ನಿಧಾನ ನೋವುತ್ತೆ. ನಾನೇ ಹಾಕೋತೀನಿ. ಹಬ್ಬ, ಏನ್ ಕಾಸಿ? ಅಲ್ಲ, ನೀನು ಬಳೆ ವ್ಯಾಪಾರದಲ್ಲಿ ಹೊಸಬಾಗಿರ್ಬೋದು, ಆದ್ರೆ ಹಾಕೋದಲ್ಲಿ ಮಾತ್ರ ನಂಬರ್ ಒನ್ ಇದೆಯಾ ಬಿಡು.
ಅರೆ ಚಿನ್ನಿ, ನಮ್ದು ದಂಡೆಗೆ ಹೋಗಿರ ನಿಮ್ದಕ್ಕೆ ನಮ್ದು ಬಂತ ಪ್ರಾಣ ಬಂತ ಪ್ರಾಣ ಅದು ಹೋಟೆಲ್ಗೆ ಕರ್ಕೊಂಡು ಹೋಗಿ ಬಿಟ್ಟಿ ಚಾ ಕೊಡಿಸ್ತಾವ್.
ಆ ಆ ಆ ಆ
ಏರಾವ್ ಚೆನ್ನಿ, ಏರಾವ್.
ಆ.